ನೀವೆಲ್ಲ ದೊಡ್ಡವರಾಗಿದ್ದೀರಿ, ಸಣ್ಣ ಮಕ್ಳು ಎದ್ರುಕೋಬೇಕು. ಏ ಅಂತ ಒಳಗೆ ಬಿಡ್ತಾರೆ. ಎಲ್ಲ ಯುನೈಟ್ ಆಗಿರಬೇಕು, ಕಚ್ಚಾಡಬಾರ್ದು, ಚೆನ್ನಾಗಿ ಓದಬೇಕು. ಅಪ್ಪ ಅಮ್ಮ ಎಲ್ಲೋ ಬಿಟ್ಟು ಬಂದಿದ್ದೀರಿ. You all SLC, PUC, degree holder. Next ಏನು, what is your intention? Degree ಆದಮೇಲೆ ಏನು ಮಾಡಬೇಕು ಅಂತಿದ್ದೀರಿ?
ನಿಮ್ ಗೋಲ್ ಏನಿದೆ ಹೇಳಿ.
Software, MCA, MBA. ಎಲ್ಲರೂ MBA. ಇಲ್ಲಿ
MCA.
ಮುಂದೆ MCS ಮಾಡಿ ಏನಾಗಬೇಕು ಅಂತಿದ್ದೀರಿ?
Software developer.
Software develop ಮಾಡಿ
App launch ಮಾಡೋದು.
ಹೇಳಿಮ್ಮ.
ಆ್ಯಪ್ ಲಾಂಚ್ ಮಾಡೋದು ಸರ್.
ಹಾಂ, ಆಮೇಲೆ?
ಸರ್, ಲಾಂಚ್ ಮಾಡಿದ್ಮೇಲೆ ನಾವು ನಮ್ಮ ಬೆನಿಫಿಟ್ಗೆ ನಾವು ಇನ್ಕಮ್ ಮಾಡ್ಕೊಬೋದು ಸರ್, ನಮ್ಮ ಡೈಲಿ ಲೈಫ್.
ನಮ್ಮ ಲೈಫ್ ಅಂದ್ರೆ ಬರೀ ಇನ್ಕಮ್ಗೆನಾ?
ಸರ್, ಫ್ಯಾಮಿಲಿನ ನೋಡ್ಕೊಳ್ಬೋದು ಸರ್.
ಫ್ಯಾಮಿಲಿ ಅಷ್ಟೇ?
ಸರ್, ನಾವು
ಓದೋದು ನಾವು ಗೌರ್ಮೆಂಟ್ ಡಾಕ್ಟರ್ ಓದಿದ್ದೀವಿ.
ಸೋಲ್ಜರ್ ಆಗಬೇಕಂದ್ರೆ ಹೈಟ್ ಎಲ್ಲ ಬೇಕಲ್ಲ ಸರ್ ನಮಗೆ.
ಸೋಲ್ಜರ್ ಆಗಲೇಬೇಕು ಅಂತಿಲ್ಲ, ನೀನು ಹೈಟ್ ಇಲ್ಲ ಅಂದ್ರೆ ಬೇರೆ ಏನಾರು ಆಗ್ಬೋದಲ್ಲ. ನೀವು ಯಾರು ಹೆಣ್ಮಕ್ಳು ನಾವು ಚೆನ್ನಾಗಿ ಓದಿ ನಾವು ದೇಶ ಸೇವೆ ಮಾಡ್ತೀವಿ ಅಂತ ಹೇಳಿಲ್ವಲ್ಲ. ನಾವು ಮದುವೆ ಆಗ್ತೀವಿ, ನಮ್ಮ ಮಕ್ಕಳು ನಾವು ಹಂಗಲ್ಲಮ್ಮ, ನಮ್ಮ ಮಕ್ಕಳು ನಾವು ಜೊತೆಗೆ ಸಮಾಜ ಅಲ್ವಾ? ಇದೆಲ್ಲ ಸಮಾಜ ನಮ್ಗೆ ಕೊಟ್ಟಿರೋದಲ್ವಾ? ಇದೆಲ್ಲ ಇವಾಗ ನಿಮ್ಮ ಡಿಗ್ರಿ ಗಿಗ್ರಿ ಎಲ್ಲ ಆದಮೇಲೆ ಫಸ್ಟು 4ನೇ ಕ್ಲಾಸಿಂದ ಡಿಗ್ರಿವರೆಗೂ ನಮ್ಮ ಸಮಾಜ ಕೊಟ್ಟಿದೆಯಲ್ಲ, ಊಟ ತಿಂಡಿ ಸ್ಕೂಲು ಕಾಲೇಜು. ನಾವು ಸಮಾಜಕ್ಕೆ ಏನಾದ್ರು ಕೊಡಬೇಕಲ್ಲ. ಮೆತ್ಕಿದ್ರಾಗಲ್ಲ, ನೀವೆಲ್ಲ ಕಿತ್ತೂರು ರಾಣಿ ಚೆನ್ನಮ್ಮ ಆಗಬೇಕು. ಒನಕೆ ಓಬವ್ವ ಗೊತ್ತಾ? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಫಾತಿಮಾ ಬೀಬಿ ನೋಡಿದಿರಾ? ಕೇಳಿದ್ರಾ? First woman judge Supreme Court ಇಂಡಿಯಾದಲ್ಲಿ. ಅವರು ಕೇರಳದಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿದವಳು. ಸಿವಿಲ್ ಜಡ್ಜ್ ಆಗಿ, ಮುನ್ಸಿಪ್ ಆಗಿ, her own right she become the Supreme Court judge. ಹಂಗೆ ನೀವ್ಯಾಕೆ ಹಾಕ್ಬಾರ್ದು? ಡಿಗ್ರಿ ಮುಗಿಸಿ LLB ಮಾಡಿಸಿ ಒಳ್ಳೆ ಲಾಯರ್ ಆಗ್ತೀನಿ. ಬರೀ ಇಂಜಿನಿಯರ್ ಇಂಜಿನಿಯರ್ ಮನೇಲಿ ಆ ಥರ ಬಂದ್ಬಿಟ್ಟಿದೆ. ಒಳ್ಳೆ ಪೊಲೀಸ್ ಆಫೀಸರ್ ಆಗ್ತೀನಿ. Why don't to change your mindset? ಬರೀ ಕಂಪ್ಯೂಟ್ರ್ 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 ಕಂಪ್ಯೂಟ್ರ್. ಒಬ್ಬ ಸೈಂಟಿಸ್ಟ್ ಆಗ್ತೀನಿ ಅಂತ ಹೇಳಿಲ್ಲ ಯಾರು. ಬರೀ MCI ಅದೇ ದುಡ್ಡು ಜಾಸ್ತಿ ಬರುತ್ತಲ್ಲಿ. ಹಾಂ, ದುಡ್ಡಿಗೆ ಆಸೆ ಪಡಬೇಡಿ ಅಮ್ಮ, ಮುಂದೆ ಒಳ್ಳೆ ಜೀವನ ಆಸೆ ಪಡಿ. ಸಮಾಜಕ್ಕೆ ನಾವೇನಾದ್ರು ಕೊಡುಗೆ ಮಾಡಬೇಕು ಅಂತ ಸ್ವಲ್ಪ ಸಂಕಲ್ಪ ಮಾಡಿ. ನಮ್ಮಿಂದ ಇಷ್ಟೆಲ್ಲ ನಾವು ಸಮಾಜದಿಂದ ತಗೊಳ್ತೀವಲ್ಲ, ನಾವು ಸ್ವಲ್ಪ ಸಮಾಜಕ್ಕೆ ಕೊಡ್ಬೇಕಲ್ಲ. ಇವಾಗ ಟೀಚರ್ಸ್ ಎಲ್ಲ ಚೆನ್ನಾಗಿ ನೋಡ್ಕೊತಾರ? ವಾರ್ಡನ್ಸ್ ಎಲ್ಲ ಅವ್ರಿಲ್ಲ ಅಂತ ಹೇಳ್ಬೇಡಿ, ಆಮೇಲೆ ಫೋನ್ ಮಾಡಿ ನಮಗೆ ಆಫೀಸ್ಗೆ. ಅವ್ರ ಧರ್ಮ ಅವ್ರು ಮಾಡಬೇಕು. ಚೆನ್ನಾಗಿ ಓದಿ ದೇಶಕ್ಕೆ ಏನಾದರೂ ಒಂದು ಒಳ್ಳೆಯದನ್ನು ನಾವು ಮಾಡ್ತೀವಿ ಅಂತ ನೀವು ಸಂಕಲ್ಪ ಮಾಡಬೇಕು. ಹೆಣ್ಮಕ್ಳು ಮಿಲಿಟರಿಯಲ್ಲಿದ್ದಾರೆ ಹೆಣ್ಮಕ್ಳು ಗೊತ್ತಾ? ಫ್ಲೈಟ್ ಓಡಿಸ್ತಾ ಇದ್ದಾರೆ ನಮ್ಮ ಹೆಣ್ಮಕ್ಳು. ನೀವು ಅದರ ಒಂದು ಸಂಕಲ್ಪ ಮಾಡ್ಕೋಬೇಕು. ಒಂದು ಸಂಕಲ್ಪ ಮಾಡಿಕೊಂಡು ನಾನು ಒಳ್ಳೆ ಈ ದೇಶದ ಒಳ್ಳೆ ಸಿಟಿಸನ್ ಆಗ್ತೀನಿ, ಅದು ಇಂಪಾರ್ಟೆಂಟು. ಆಮೇಲೆ ಕೆಲ್ಸಕ್ಕೆ ಹೋಗೋದು, ಮದುವೆ ಆಗೋದು, ಮಕ್ಕಳಾಗೋದು ಅದು ಮಾಮೂಲಿ. ಸಂಕಲ್ಪ ಮಾಡಬೇಕು, ನಾನು ಏನಾದರೂ ಒಂದು ಆಗಬೇಕು ಅಂತ. INA ಗೊತ್ತಾ ನಿಮ್ಗೆ ಯಾರಾದರೂ ಗೊತ್ತಾ? ಇಂಡಿಯನ್ ನ್ಯಾಷನಲ್ ಆರ್ಮಿ ಗೊತ್ತಿಲ್ವಾ? ಅಲ್ಲಿ ಹೆಣ್ಮಕ್ಳು ಸೈನಿಕರಿದ್ರು ಆ ಕಾಲದಲ್ಲಿ, ಬಿಫೋರ್ ಇಂಡಿಪೆಂಡೆನ್ಸ್. ನೀವೆಲ್ಲ ಸೈನಿಕ ಓದ್ಬೇಕು ನಾನೇನು ಹೇಳೋದಲ್ಲ, ಅದು ನಿಮ್ಮಿಷ್ಟ. ಆದ್ರೆ ಸೈನಿಕ ಥರ ನಾವು ಬದುಕಬೇಕು ಅಲ್ವಾ? ಚೆನ್ನಾಗಿ ಓದಿ ಅಪ್ಪ ಅಮ್ಮನಿಗೆ ಒಳ್ಳೆ ಹೆಸರು ತಗೊಂಬನ್ನಿ, ಸಮಾಜಕ್ಕೆ ಒಳ್ಳೆ ಹೆಸರು ತಗೊಂಬನ್ನಿ, ನೀವು ಒಳ್ಳೆ ಒಳ್ಳೆ ವಿದ್ಯಾವಂತರಾಗಿ ಸಮಾಜಕ್ಕೆ ನಾವೆಲ್ಲ ಸೇರಿ ಏನಾದರೂ ಒಂದು ಕೊಡುಗೆ ಮಾಡೋಣ, ಹೌದಾ? ಬೆಳಗ್ಗೆ ತಿಂಡಿ ತಿಂದಿಲ್ವಾ? ಕಿತ್ತೋಗ್ಬೇಕು, ಎಸ್ ಸರ್ ಅನ್ಬೇಕು, ಎಸ್ ಮೇಡಮ್. ಏನು ಏನಮ್ಮ, ನೀವು ತಿಂಡಿ ಸರಿ ಹಾಕಿಲ್ಲ ಅದಕ್ಕೆ ಅನ್ಬೇಕು ಅಲ್ವಾ? ಒಳ್ಳೇದಾಗ್ಲಿ. ಬೋಲ್ಡ್ ಆಗಿ ಹೆಣ್ಮಕ್ಳು ಬೋಲ್ಡ್ ಆಗಿರ್ಬೇಕು. ಏನಮ್ಮ
ಅವ್ರು ಮಾತಾಡ್ತಾರೆ ಸರ್, ಅದು ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ನೀವು ಇದ್ದೀರಾ ಅಂದ್ರೆ ಸೈಲೆಂಟ್ ಆಗಿದ್ದಾರೆ.
ಯಾಕಮ್ಮ? ಹೌದಾ? I am like your father. ನನಗೆ 63 ವರ್ಷ, 64 ವರ್ಷ, ರಿಟೈರ್ಡ್ ಜಡ್ಜು. ನನ್ನ ಹೆಸರು ಕೇಳಿದ್ದೀರಾ? ಜಸ್ಟಿಸ್ ವೀರಪ್ಪ ಅಂತ ಕೇಳಿದ್ದೀರಾ? ನೀವು ಹರ್ಡ್? ಇವಾಗ ಉಪಲೋಕಾಯುಕ್ತ ಆಗಿದ್ದೀನಿ. ಏನ ಇದ್ದರೆ, ನಿಮ್ಮ ಕಷ್ಟ ಇದ್ದರೆ ಹೇಳಿ, ಚೆನ್ನಾಗಿ ಓದಬೇಕು, ಹೌದಾ? Thank you ಮಾ.